ಕಿಡ್ನಿ ಸ್ಟೋನ್ಸ್ ಕಿಡ್ನಿ ಸ್ಟೋನ್ಸ್ ಯಾಕಾಗುತ್ತೆ, ಇದಕ್ಕೆ ಏನು ಕಾಸಸ್ಸು, ಏನು ರೀಸನ್ಸ್ ಅಂತ ಹೇಳಿದ್ರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನೀರು ಚೆನ್ನಾಗಿ ಇಂಟೇಕ್ ಆಫ್ ಲೆಸ್ ವಾಟರ್, ನೀವು ನೀರನ್ನು ಚೆನ್ನಾಗಿ ಕುಡಿದೇ ಇದ್ದರೆ, ಮೇಯ್ನಾಗಿ ನೀರು ಸರಿಯಾಗಿ ಕುಡಿದೇ ಇದ್ದರೆ, ಆಮೇಲೆ ನಿಮಗೆ ಹಾಟ್ ಹಾಟ್ ವೆದರಲ್ಲಿ, ಹಾಟ್ ಆ್ಯಂಡ್ ಹ್ಯೂಮಿಡ್ ವೆದರಲ್ಲಿ ಏನಾಗುತ್ತೆ, ನಿಮಗೆ ಬಿಸಿಲು ಜಾಸ್ತಿ ಇರುತ್ತೆ. ಆವಾಗ ನೀವು ನೀರು ಸರಿಯಾಗಿ ಕುಡಿದೇ ಇದ್ದರೂ ಕೂಡ ಕಿಡ್ನಿ ಸ್ಟೋನ್ಸು ಆಗುವ ಸಮ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾರ್ತ್ ಸೈಡಲ್ಲೆಲ್ಲ ಬಿಸಿಲು ಜಾಸ್ತಿ, ಅಂಥವರೆಲ್ಲ ನೀರು ಚೆನ್ನಾಗಿ ಕುಡಿಬೇಕು, ನಮ್ಮ ಡಿಹೈಡ್ರೇಷನ್ ಆಗದೆ ಇರೋ ಹಾಗೆ ನೋಡ್ಕೋಬೇಕು, ಅದು ಒಂದು ರೀಸನ್. ಆಮೇಲೆ ರೆಕರೆಂಟ್ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್, ನಿಮಗೆ ಪದೇ ಪದೇ ಮೂತ್ರ ಇನ್ಫೆಕ್ಷನ್ ಆಗ್ತಾ ಇದ್ದರೆ, ಯೂರಿನರಿ ಇನ್ಫೆಕ್ಷನ್ ಆಗ್ತಾ ಇದ್ದರೆ ಅದರಿಂದ ಕೂಡ ನಿಮಗೆ ಕಿಡ್ನಿ ಸಮಸ್ಯೆ, ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಬರುತ್ತೆ. ಹಾಗೂ ನಿಮ್ಮ ನಿಮ್ಮ ಆಹಾರ ನಿಮ್ಮ ಆಹಾರ ಮೇನ್ ಅಂತ ಹೇಳಿದರೆ ಆಹಾರ ಆಹಾರದಲ್ಲಿ ನೀವು ಏನಂದರೆ intake of calcium rich food ಅಂತ ಹೇಳಿದ್ರೆ ಜಾಸ್ತಿ ಕ್ಯಾಲ್ಶಿಯಂ ಇರುವಂಥ ಆಹಾರ ತಿನ್ನೋದ್ರಿಂದ, ಹಾಗೆ ನಿಮಗೆ ಏನಂತ ಹೇಳಿದ್ರೆ sea food, fish ಐಟ್ ಫಿಶ್ ಇರೋವಂಥ ಸೀ ಫುಡ್ ಅಂತ ಹೇಳಿದ್ರೆ ಏ ಯಾವ್ಯಾವ ಅಕ್ವೆಟಿಕ್ ಅನಿಮಲ್ಸ್ ಅಂತ ಹೇಳ್ಬೋದು ನೀವು, ಯಾವ್ಯಾವ ನೀರಿನಲ್ಲಿ ಇರುವಂಥ ಅನಿಮಲ್ಸ್ನ ಜಾಸ್ತಿ ತಿನ್ನೋದ್ರಿಂದ, ಸಾಲ್ಟ್ ಸಾಲ್ಟ್ ಜಾಸ್ತಿ ತಿನ್ನೋದ್ರಿಂದ, ಪಿಕ್ಕಲ್ಸ್ ಜಾಸ್ತಿ ತಿನ್ನೋದ್ರಿಂದ, ಕ್ಯಾಬೇಜ್ ಕ್ಯಾಬೇಜ್ ಅಂತ ಹೇಳ್ಬೋದು, ಚೀಕು, ಸ್ಟ್ರಾಬೆರೀಸು, ಚಾಕ್ಲೇಟ್ಸು, ಚೀಸು, ಇವೆಲ್ಲ ಆಹಾರ ಪದ ಆಹಾರದಲ್ಲಿ ನೀವು ಯಥೇಚ್ಛವಾಗಿ ಅತಿಯಾಗಿ ತಿನ್ನೋದ್ರಿಂದ ಕೂಡ ನಿಮಗೆ ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಬರುತ್ತೆ. ಹಾಗೂ ನೀವು ಸಪ್ರೆಸ್ ಮಾಡೋದು, ಸಪ್ರೆಷನ್ ಆಫ್ ನ್ಯಾಚುರಲ್ ಅರ್ಜಸ್ ಅಂತ ಹೇಳಿದ್ರೆ ನಿಮಗೆ ಮೂತ್ರ ಬರ್ತಾ ಇದ್ರೂ ತಡೆಗಟ್ಟೋದು, ಅದರಿಂದ ಕೂಡ ನಿಮಗೆ ಅದು ಅದು ಹಾಗೆ ಉಳ್ಕೊಂಡು ಅದು ಕಿಡ್ನಿಯಲ್ಲಿ ಹೋಗಿ ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಕೂಡ ಬರುತ್ತೆ. ಸೊ ಇವೆಲ್ಲ ಏನಂದರೆ ಕಾಸಸ್. ಹಾಗೂ ನಿಮಗೆ ಕಾನ್ಸ್ಟಿಪೇಷನ್ ಅಂತ ಹೇಳಬಲ್ಲೆ, ಕಾನ್ಸ್ಟಿಪೇಷನ್ ಅನ್ನೋದು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ನಿಮಗೆ ಸರಿಯಾಗಿ ಮಲಬದ್ಧತೆ ಸಮಸ್ಯೆ ಇದ್ದರೆ, ಸರಿಯಾಗಿ ಮೋಷನ್ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಅದು ಹಾಗೆ ಟಾಕ್ಸಿನ್ಸು ಹಾಗೆ ಉಳ್ಕೊಂಡು ಉಳ್ಕೊಂಡು ಅದು ಕಿಡ್ನಿ ಮುಖಾಂತರ ಅದು ಹಾಗೆ ಹೋಗ್ಬಿಟ್ಟು ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಬರುತ್ತೆ. ಸೊ ಇವೆಲ್ಲ ರೀಸನ್ಸ್. ಆಮೇಲೆ ನಿಮ್ಮ ಆಹಾರ ಪದ್ಧತಿ ಹೇಳ್ದ ಹಾಗೆ ನೀವು ಕ್ಯಾಬೇಜು, ಆಮೇಲೆ ರೆಡ್ ಮೀಟ್ ತಿನ್ನೋವಂಥದ್ದು, ಮೇನಾಗಿ ಮಾಂಸ ಆಹಾರದಲ್ಲಿ ಅಂತ ಹೇಳಿದ್ರೆ ರೆಡ್ ಮೀಟ್ ತಿನ್ನೋವಂಥದ್ದು, ಆರ್ಗನ್ ಮೀಟ್ ತಿನ್ನೋವಂಥದ್ದು, ಸ್ಪೆಷಲಾಗಿ ಆರ್ಗನ್ ಮೀಟ್ ತಿನ್ನೋವಂಥದ್ದು, ಸೀ ಫುಡ್ ತಿನ್ನೋವಂಥದ್ದು, ಇವಕ್ಕೆಲ್ಲ ಏನು ಹೇಳ್ತಾರೆ, ಪ್ಯೂರಿನ್ ರಿಚ್ ಫುಡ್ ಅಂತ ಹೇಳ್ತೀವಿ. ಇವು ಈ ಥರದ ಆಹಾರಗಳನ್ನ ತಿನ್ನೋದ್ರಿಂದ ನಿಮಗೆ ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಬರುತ್ತೆ. ಮೇನಾಗಿ ನೀವು ಚೆನ್ನಾಗಿ ನೀರು ಕುಡಿಬೇಕು, ಹಾಗೂ ನೀವು ಸೀ ಫುಡ್ನ ಕಡಿಮೆ ತಿನ್ನಬೇಕು. ತಿಂದರೂ ನಿಮಗೆ ಅದು ಡೈಜೆಷನ್ ಆಗುತ್ತೋ ಇಲ್ವೋ ಅಂತ ನೀವು ನೋಡ್ಕೋಬೇಕು. ಸೊ ಕರೆಕ್ಟಾಗಿ ನೀವು ನೀರನ್ನು ಯಥೇಚ್ಛವಾಗಿ ಕುಡಿಬೇಕು. ಅದಕ್ಕೆ ಹೇಳೋದು ನೀರು ಯಾಕೆ ಜಾಸ್ತಿ ಕುಡಿಬೇಕು ಅಂತ ಹೇಳ್ತೀವಿ ಅಂತಂದರೆ, ದೇಹ ಆರೋಗ್ಯವಾಗಿರಬೇಕು ಅಂತಂದರೆ ನೀವು ಕರೆಕ್ಟಾಗಿ ನೀರು ಕುಡಿಬೇಕು. ಅತಿಯಾಗಿ ಆಹಾರ ನಿಮಗೆ ಗೊತ್ತಿಲ್ಲದೇ ನೀವು ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ ನೀವು ಡಾ ವಿತೌಟ್ ಡಾಕ್ಟರ್ ಕನ್ಸಲ್ಟ್ ಏನಾದರೆ ನಿಮಗೆ ನೀವೇ ಏನಾದರೂ ಕ್ಯಾಲ್ಶಿಯಮ್ ಸಪ್ಲಿಮೆಂಟ್ ತೆಗೆದುಕೊಳ್ಳೋದು, ವಿಟಮಿನ್ ಡಿ ಕ್ಯಾ ತೆಗೆ ತೆಗೆದುಕೊಳ್ಳೋದು, ಹಗಲೆಲ್ಲ ಪದೇ ಪದೇ ಪೇಯ್ನ್ ಕಿಲ್ಲರ್ಸ್ ತೆಗೆದುಕೊಳ್ಳೋದು, ಇದನ್ನು ಮಾಡೋದ್ರಿಂದ ಕೂಡ ನಿಮಗೆ ಕಿಡ್ನಿ ಸ್ಟೋನ್ಸ್ ಆಗುವಂಥ ಸಮಸ್ಯೆ ಉದ್ಭವ ಆಗುತ್ತೆ.
ಇದರಿಂದ ಏನೇನು ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳಿದ್ರೆ, ನಿಮಗೆ ಮೂತ್ರ ನಿಮಗೆ ಮೇಯ್ನಾಗಿ ರೀನಲ್ ಆ್ಯಂಗಲ್ ಅಂತ ಹೇಳ್ತೀವಿ, ಹೊಟ್ಟೆ ಭಾಗದಿಂದ ಕೆಳಗಡೆ ಸೈಡ್ಗೆ ಫ್ಲ್ಯಾಂಕ್ಸಲ್ಲಿ ನಿಮಗೆ ಪೇನ್ ಬರುತ್ತೆ. ಅದು ಒಂದು ಮೇನ್ ರೀಸನ್, ಅದು ಅದು ಮೇನ್ ಸಿಮ್ಟಮ್ಸ್ ಇರುತ್ತೆ. ಮೇಯ್ನಾಗಿ ನಿಮಗೆ ಪೇನ್ ಬರುತ್ತೆ, ಸೊ ಇಲ್ಲಿ ರೀನಲ್ ಆ್ಯಂಗಲಲ್ಲಿ ಪೇನ್ ಬರುತ್ತೆ. ಆಮೇಲೆ ಮೂತ್ರ ನಿಮಗೆ ಸರಿಯಾಗಿ ವಿಸರ್ಜನೆ ಆಗೋದಿಲ್ಲ, ಬಿಟ್ಟು ಬಿಟ್ಟು ಬರುತ್ತೆ, ಸರಿಯಾಗಿ ಎವ್ಯಾಕ್ಯುಯೇಟ್ ಆಗೋದಿಲ್ಲ. ಎವ್ಯಾಕ್ಯುಯೇಟ್ ಆಗೋದಿಲ್ಲ ಅಂದರೆ ಸರಿಯಾಗಿ ಕ್ಲೀನಾಗಿ ಹೊಟ್ಟೆ ಒಂದೇ ಸಾರಿಗೆ ಸರಾಗವಾಗಿ ಮೂತ್ರ ವಿಸರ್ಜನೆ ಆಗೋದಿಲ್ಲ, ಅದು ಒಂದು ಸಿಮ್ಟಮ್. ಇಲ್ಲಾಂದರೆ ನಿಮಗೆ ಮೂತ್ರ ಮಾಡುವಾಗ ಪೇನ್ ಬರುತ್ತೆ, ನಿಮಗೆ ತುಂಬ ಪೇನ್ ಬರುತ್ತೆ, ಅದು ಒಂದು ರೀಸನ್. ಇಲ್ಲಾಂದರೆ ಮೂತ್ರದ ಜೊತೆಗೆ ನಿಮಗೆ ಬ್ಲಡ್ ಬರ್ಬೋದು, ಅದಕ್ಕೆ ಹೆಮಟೂರಿಯಾ ಅಂತ ಹೇಳ್ತೀವಿ. ಮೂತ್ರದ ಜೊತೆಗೆ ನಿಮಗೆ ಬ್ಲಡ್ ಬರ್ಬೋದು, ಇವೆಲ್ಲ ಸಿಮ್ಟಮ್ಸ್. ಆಮೇಲೆ ಇಂಟರ್ಮಿಟೆಂಟ್ ಪೇನ್ ಇರುತ್ತೆ, ಅಂದರೆ ಬಿಟ್ಟು ಬಿಟ್ಟು ಬರುತ್ತೆ ನಿಮಗೆ ಊಟ ಆದ ತಕ್ಷಣ ನೋವು ಬರೋವಂಥದ್ದು, ಊಟಕ್ಕಿಂತ ಮುಂಚೆ ಬರುವಂಥದ್ದು. ಆಮೇಲೆ ನೀವು ಜಾಸ್ತಿ ನಾನ್ ವೆಜಿಟೇರಿಯನ್ ಊಟ ಮಾಡೋದ್ರಿಂದ ಏನಾಗುತ್ತೆ, ನೀವು ಸರಿಯಾದ ಸರಿಯಾಗಿ ನೀರು ಕುಡಿದೇ ಇದ್ದರೆ ಅದರಿಂದ ನಿಮಗೆ ಕಿಡ್ನಿ ಸ್ಟೋನ್ಸ್ ಆಗುವಂತಹ ಸಮಸ್ಯೆ ಬರುತ್ತೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಏನಂತ ಹೇಳಿದ್ರೆ, ನಮ್ಮಲ್ಲಿ ನಾವು ಪಾರಂಪರಿಕವಾಗಿ ತಯಾರಾದಂಥ ನಮ್ಮಲ್ಲಿ ಮೆಡಿಸಿನ್ ಸಿಗುತ್ತೆ. ಇದನ್ನು ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಕ್ಯಾ ಸ್ಟೋನ್ಸು, ಅದರಲ್ಲೂ ಎರಡು ಥರ ಬರುತ್ತೆ, ಕ್ಯಾಲ್ಶಿಯಂ ಫಾಸ್ಫೇಟ್ ಸ್ಟೋನ್ ಅಂತ ಬರುತ್ತೆ, ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಅಂತ ಹೇಳ್ತೀವಿ. Uric acid stone uric acid stones ಬರೋದು ಭಾಳ ಕಡಿಮೆ. ಆದರೂ ಏನಂದರೆ ಈ ಕ್ಯಾಲ್ಶಿಯಂ ಫಾಸ್ಫೇಟ್ ಸ್ಟೋನ್ ಅನ್ನೋದೇ ಜಾಸ್ತಿ, seventy to eighty percent calcium phosphate ಸ್ಟೋನ್ಸೇ ಆಗುವಂಥದ್ದು. ಯೂರಿನ್ ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಯಾಕಾಗುತ್ತೆ ಅಂದರೆ, ಮೇಯ್ನಾಗಿ ನೀವು ನಾನ್ ವೆಜ್ ಜಾಸ್ತಿ, ಅತಿಯಾಗಿ ನಾನ್ ವೆಜಿಟೇರಿಯನ್ ತಿನ್ನೋದ್ರಿಂದ, ಮೇಯ್ನಾಗಿ ಆರ್ಗನ್ ಮೀಟ್, ರೆಡ್ ಮೀಟ್ ಹಾಗೂ ಸೀ ಫುಡ್ ತಿನ್ನೋದ್ರಿಂದ, ಪ್ಯೂರಿನ್ ರಿಚ್ ಫುಡ್ ಅಂತ ಹೇಳಿದರೆ ಈ ಈ ಥರದ ಆಹಾರ ತೆಗೆದುಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಯೂರಿಕ್ ಆ್ಯಸಿಡ್ ಲೆವೆಲ್ ನಿಮಗೆ ಜಾಸ್ತಿ ಆದಾಗ ಅದು ಯೂರಿನ್ ಮುಖಾಂತರ ಅದು ಹೊರಗಡೆ ಹೋಗದೆ ಹಾಗೇ ನಿಮ್ಮಲ್ಲಿ ಹಾಗೆ ರಕ್ತದಲ್ಲಿ ಹಾಗೆ ಉಳ್ಕೊಂಡ್ರೆ ಏನಾಗುತ್ತೆ, ಯೂರಿಕ್ ಆ್ಯಸಿಡ್ ಲೆವೆಲ್ ನಿಮಗೆ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಸೊ ಅದರಿಂದ ನಿಮಗೆ ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಆಗ್ಬೋದು. ಅದು ಹೋಗಿ ನಿಮ್ಮ ಸಂಧಿಗಳಲ್ಲಿ ಹೋಗಿ ಶೇಖರಣೆ ಆಯ್ತಂತಂದರೆ, ನಿಮ್ಮ ಜಾಯಿಂಟ್ಸಲ್ಲಿ ಆಯ್ತಂತಂದರೆ ಅದಕ್ಕೆ ರೊಮ್ಯಾಟಿಡ್ ಅರ್ಥ್ರೈಟಿಸ್ ಅಂತೀವಿ. ಅದು ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆದರೆ ಆಮವಾತ ಅಂತ ಹೇಳ್ತೀವಿ. ಸೊ ರೊಮ್ಯಾಟಿಡ್ ಅರ್ಥ್ರೈಟಿಸ್ ಕೂಡ ಆಗ್ಬೋದು, ಅದು ಕೂಡ ಈಗ. ಆಮೇಲೆ ಈವನ್ ಇದು ಕೂಡ ಒಂದು ರೀಸನ್. ಆಮೇಲೆ ಪ್ರೋಟೀನ್ ರಿಚ್ ಫುಡ್ ತಿನ್ನೋದ್ರಿಂದ, ಇವಾಗೆಲ್ಲ ಜಾಸ್ತಿ ಡಯಟ್ ಡಯಟ್ ಅಂತ ಪ್ರೋಟೀನ್ ರಿಚ್ ಫುಡ್ ಅಂತ ತಿನ್ನೋದು ಜಾಸ್ತಿ. ಪ್ರೋಟೀನ್ ರಿಚ್ ಫುಡ್ ತಿನ್ನೋದು ಅದ್ರದ್ದು ವೇಸ್ಟ್ ಏನು ಉಳಿಯುತ್ತೆ ಅದೇ uric acid. Uric acid level ದೇಹದಲ್ಲಿ ಜಾಸ್ತಿ ಆಗುತ್ತೆ. ಸೊ ಅದು ಅದು ದೇಹದಿಂದ ಹೊರಗಡೆ ಹೋದರೆ ಸರಿ, ನಿಮಗೆ ದೇಹದಿಂದ ಹೊರಗಡೆ ಹೋಗದೇ ಇದ್ದರೆ ಹಾಗೆ ಉಳ್ಕೊಂಡ್ರೆ ಅದು ಜಾಯಿಂಟ್ಸ್ಗಳಲ್ಲಿ ಶೇಖರಣೆ ಆಗಿ ನಿಮಗೆ ರೊಮ್ಯಾಟಿಡ್ ಅರ್ಥ್ರೈಟಿಸ್ ಆಗ್ಬೋದು. ಇಲ್ಲ ಅಂತಂದರೆ ನಿಮಗೆ ಯೂರಿಕ್ ಆ್ಯಸಿಡ್ ಸ್ಟೋನ್ಸ್ ಕೂಡ ಆಗಬಹುದು. ಸೊ ಇದು ಇದೆಲ್ಲದಕ್ಕೂ ನಮ್ಮಲ್ಲಿ ಪಾರಂಪರಿಕವಾಗಿ ತಯಾರಾಗಿ ತಯಾರಾದಂಥ ನಮ್ಮಲ್ಲಿ ಕಿಡ್ನಿ ಸ್ಟೋನ್ಸು ಹೋಗುವಂಥ ಮೆಡಿಸಿನ್ಸು ಸಿಗುತ್ತೆ ನಮ್ಮಲ್ಲಿ. ನಾವು ಮೂರು ತಲೆಮಾರುಗಳಿಂದ ಕೊಡ್ತಾ ಬಂದಿದ್ದೇವೆ, ಇದು ನನ್ನಿಂದ ಅಲ್ಲ, ಮೂರು ತಲೆಮಾರುಗಳಿಂದ ನಾವು ಈ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ನಾವು ಹೋಗುವಂತೆ, ಅದು ಕಿಡ್ನಿ ಸ್ಟೋನ್ಸು ದೇಹದಿಂದ ಹೊರಗಡೆ ಹೋಗುವಾಗೆ ನಾವು ಮೆಡಿಸಿನ್ಸ್ ಕೊಡ್ತೀವಿ. ಇದನ್ನು ತೆಗೆದುಕೊಳ್ಳೋದ್ರಿಂದ ನೀವು ಇದು ಇದಕ್ಕೆ ನೀವು ನೀವು ಆರಾಮಾಗಿ, ನಿಮಗೆ ಪೇಯ್ನ್ ಬರೋ ಅಂಥದ್ದು ಆಗಲಿ, ಮೂತ್ರ ವಿಸರ್ಜನೆ ಆಗಲಿ, ಇದೆಲ್ಲ ಕಡಿಮೆ ಆಗುತ್ತೆ. ಹಾಗೂ ಇದಕ್ಕೆ ಪರಿಹಾರ ಏನಂತ ಹೇಳಿದ್ರೆ ನೀವು ಜಾಸ್ತಿ ನೀರು, ಇಂಟೇಕ್ ಆಫ್ ಮೋರ್ ವಾಟರ್, ನೀವು ನೀರನ್ನು ಚೆನ್ನಾಗಿ ಕುಡಿಬೇಕು. ಹಾಗೂ ಪ್ಯೂರಿನ್ ರಿಚ್ ಫುಡ್ ಇರೋ ಅಂಥದ್ದನ್ನು ಲಿಮಿಟಾಗಿ ತಿನ್ನಬೇಕು. ಯಾವುದೇ ಆಗಲಿ ಅತಿವೃಷ್ಟಿನೂ ಕಷ್ಟ, ಅನಾವೃಷ್ಟಿನೂ ಕಷ್ಟ. ಸೊ ಹಾಗಾಗಿ ಅತಿಯಾಗಿಯೂ ತಿನ್ನಬಾರ್ದು, ತುಂಬ ಕಡಿಮೆನೂ ನೀರು ನೀರನ್ನು ಕಡಿಮೆ ಕುಡಿಬಾರ್ದು. ಸೊ ಇದಕ್ಕೆಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ನೀವು ದೈಹಿಕ ದಂಡನೆ ಮಾಡಬೇಕು, ರೆಗ್ಯುಲರಾಗಿ ವಾಕಿಂಗ್ ಅನ್ನೋದನ್ನು ವಾಕಿಂಗನ್ನು ಇನ್ ಅಳವಡಿಸ್ಕೋಬೇಕು. ಸೊ ಇವೆ ಇದಕ್ಕೆಲ್ಲ ಏನು ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ನೀವು ನೀರು ಚೆನ್ನಾಗಿ ಕುಡಿಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ನಿಮ್ಮ ಡಯಟನ್ನು ಕರೆಕ್ಟಾಗಿ ಇಟ್ಕೋಬೇಕು. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮಲ್ಲೇ ನಾವು ಪಾರಂಪರಿಕವಾಗಿ ತಯಾರಾದಂಥ ನಮ್ಮಲ್ಲಿ ಮೆಡಿಸಿನ್ ಸಿಗುತ್ತೆ ಕಿಡ್ನಿ ಸ್ಟೋನ್ಸ್ ಹೋಗೋದಕ್ಕೆ. ನೀವು ಇದನ್ನು ಕ ರೆಗ್ಯುಲರಾಗಿ ತೊಗೋಬೇಕು, ಒಂದೇ ಸಾರಿ ಹೋಗೋದಿಲ್ಲ ಯಾವುದೇ ಆಗಲಿ. ನೀವು ಇದನ್ನು ನಮ್ಮಲ್ಲಿ ಪಾರಂಪರಿಕವಾಗಿ ತಯಾರಾದಂಥ ಈ ಮೆಡಿಸಿನ್ಸ್ ತೆಗೆದುಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹಾಗೂ ಕಾಸ್ಟ್ಲೆಸ್, ಲೆಸ್ ಕಾಸ್ಟ್. ನಿಮಗೆ ಇದನ್ನು ನೀವು ಅಲೋಪತಿಯಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ನೀವು ಅದರಲ್ಲಿ ಹೋದರೆ ಅದು ಲಕ್ಷಗಟ್ಟಲೆ ಕ ಚಾರ್ಜಸ್ ಮಾಡ್ತಾರೆ. ನಮ್ಮಲ್ಲಿ ವೆರಿ ಲೆಸ್ ಅಮೌಂಟಲ್ಲಿ ನೀವು ಇದನ್ನು ಪರಿಹಾರನ ಮಾಡ್ಕೋಬೋದು. ಸೊ ಇದಕ್ಕೆ ಏನು ಟ್ರೀಟ್ಮೆಂಟ್, ಮನೆ ಮದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಲತ್ತ ತೆಗೆದುಕೊಳ್ಬೋದು. ಕುಲತ್ತ ಅಂತ ಹೇಳಿದ್ರೆ ಹುಳ್ಳಿಕಾಳು, ಹುಳ್ಳಿಕಾಳನ್ನು ಬೇಯಿಸ್ಬಿಟ್ಟು ಅದ್ರ ಕಟ್ಟನ್ನು ನೀವು ಕುಡಿಬೇಕಾಗುತ್ತೆ ಬೆಳಿಗ್ಗೆ ಮತ್ತು ಸಾಯಂಕಾಲ. ಬೆಳಿಗ್ಗೆ ಸಾಯಂಕಾಲ ನೀವು ಹುಳ್ಳಿಕಾಳನ್ನು ಬೇಯಿಸ್ ನೆನೆಸ್ಬಿಟ್ಟು ಬೇಯಿಸ್ಬೇಕು. ಬೇಯಿಸ್ಬಿಟ್ಟು ಅದ್ರ ನೀರನ್ನು ನೀವು ಬೆಳಿಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಏನಾಗುತ್ತೆ, ನಿಮಗೆ ಕಿಡ್ನಿ ಸ್ಟೋನ್ಸ್ ಹೋಗುವಂಥ ಚಿಕ್ಕ ಸೈಜ್ ಇದ್ದರೆ, ತುಂಬ ಚಿಕ್ಕ ಸೈಜ್ ಇದ್ದರೆ ಅದು ನಿಮಗೆ ಈ ಕುಲತ್ತ ಕುಡಿಯೋದ್ರಿಂದ, ಎಂತ ಹುಳ್ಳಿಕಾಳು ಕಷಾಯನ ಕುಡಿಯೋದ್ರಿಂದ ನಿಮಗೆ ನಿಮಗೆ ಪರಿಹಾರ ಸಿಗುತ್ತೆ. ಹಾಗೂ ಈ ಕುಲತ್ತ ಯಾಕೆ ತೆಗೆದುಕೊಳ್ಳ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಇದಕ್ಕೆ ಲೇಖನ ಭೇದನ ಪ್ರಾಪರ್ಟೀಸ್ ಇರುತ್ತೆ. ಲೇಖನ ಅಂತ ಹೇಳಿದ್ರೆ ಅದನ್ನು ಕಟ್ ಮಾಡುವಂಥ ಕ್ವಾಲಿಟಿ ಇದಕ್ಕಿರುತ್ತೆ. ಭೇದನ ಅದು ಒಡೆದ್ಬಿಟ್ಟು ಹೊರಗಡೆ ಹಾಕುತ್ತೆ. ಭೇದನ ಅಂತಂದರೆ ಅದನ್ನು ಬರ್ಸ್ಟ್ ಮಾಡುತ್ತೆ. ಆ ಥರ ನಮಗೆ ನಮ್ಮ ಆಯುರ್ವೇದದಲ್ಲಿ ತುಂಬ ಥರದ ಮೆಡಿಸಿನ್ಸ್ಗಳಿದೆ. ನಮ್ಮ ಆಹಾರವೇ ಔಷಧಿ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಸೊ ಹಾಗಾಗಿ ನೀವು ಈ ಕುಲತ್ತ ತೆಗೆದುಕೊಳ್ಳೋದ್ರಿಂದ ನಿಮಗೆ ಕಿಡ್ನಿ ಸ್ಟೋನ್ ಸಮಸ್ಯೆ ಕಡಿಮೆ ಆಗುತ್ತೆ. ಅದಕ್ಕೂ ಕಡಿಮೆ ಆಗಲಿಲ್ಲ, ನಿಮಗೆ ಕಿಡ್ನಿ ಸ್ಟೋನ್ಸ್ ಜಾಸ್ತಿ ಇದೆ, ಸೈಜ್ ಜಾಸ್ತಿ ಇದೆ ಅಂತ ಹೇಳಿದರೆ ನೀವು ನಮ್ಮಲ್ಲಿ ನಮ್ಮ ಕ್ಲಿನಿಕ್ಕಿಗೆ ವಿಸಿಟ್ ಆಗ್ಬೋದು. ನಮ್ಮ ಕ್ಲಿನಿಕ್ ಬಂದುಬಿಟ್ಟು Subbanna garden, first second main road, Vijayanagara, near Maruti ಮಂದಿರ. ಹಾಗೂ ನಿಮಗೆ ಲ್ಯಾಂಡ್ ಮಾರ್ಕ್ ಏನಂತ ಹೇಳಿದ್ರೆ ಸಂಘಮಿತ್ರ ವುಮೆನ್ಸ್ ಕಾಲೇಜ್ ಅಂತ ಬರುತ್ತೆ. ಇದರ ಆಪೋಸಿಟ್ಟಲ್ಲಿ ನಮ್ಮ ಕ್ಲಿನಿಕ್ ಬರುತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ನಿಮಗೆ Vijayanagara T T M C ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.